ಈ ಕೆಳಗಿನ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಲಿ ರೂಪಾಯಿಗಳಲ್ಲಿ ಮತ್ತು ವ್ಯಕ್ತಿಗಳ ಸಂಖ್ಯೆಗಳು 60ರಿಂದ 70 ಕೂಲಿ ತಗೊಳ್ತಕ್ಕಂಥ ವ್ಯಕ್ತಿಗಳು 7 ಜನ ಇದ್ದಾರೆ. 50ರಿಂದ 60 21 ಜನ, 40ರಿಂದ 50 11 ಜನ, 30ರಿಂದ 40 6 ಜನ, 20ರಿಂದ 30 5 ಜನ. ಈ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಾದರೆ ಅವರು ನಮ್ಮ ಚಾನೆಲ್ ನೇಮ್ ಬಂದ್ಬಿಟ್ಟು ಸಿದ್ದಣ್ಣ ಶೆಟ್ಟಿ ಸರ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ. ವಿದ್ಯಾರ್ಥಿ ಮಿತ್ರರೇ, ಈಗ ಈ ಪ್ರಶ್ನೆಗೆ ನೇರವಾಗಿ ಯಾವ ರೀತಿ ಉತ್ತರವನ್ನು ಬಿಡಿಸಬೇಕು ಅಥವಾ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ಪ್ರಶ್ನೆಗೆ, ಈ ಪ್ರಶ್ನೆ ಪರೀಕ್ಷೆಯಲ್ಲಿ 6 ಅಂಕದ ಅಥವಾ 6 ಮಾರ್ಕ್ಸ್ ಪ್ರಶ್ನೆ ಕ್ವಶನ್ ಆಗಿರ್ತಕ್ಕಂಥದ್ದು. ಈಗ ನೋಡಿ, ಇದನ್ನು ಪ್ರಾರಂಭಿಸೋಣ. ಫಸ್ಟು ಪರಿಹಾರ ಅಥವಾ ಉತ್ತರ ಯಾವುದಾದ್ರೂ ತಿಳ್ಕೊಳ್ಳಿ. ಇಲ್ಲಿ ಈ ಕೊಟ್ಟಿರ್ತಕ್ಕಂಥ ಅಡ್ಡ ಸಾಲನ್ನು ಈ ಅಡ್ಡ ಸಾಲದಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ರೆ ಗರಿಷ್ಠ ಸಂಖ್ಯೆಯಿಂದ ಕನಿಷ್ಠ ಸಂಖ್ಯೆ ಕಡೆಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕೂಲಿ ರೂಪಾಯಿಗಳು, ಇವುಗಳನ್ನು ನಾವು ಕಂಬ ಸಾಲದಲ್ಲಿ ಬರ್ಕೊಳ್ಬೇಕಾಗ್ತಕ್ಕಂಥದ್ದು ಪರಿಹಾರ ಕಂಡುಹಿಡಿಯೋದ್ರಲ್ಲಿ. ಫಸ್ಟ್ ಇಲ್ಲಿ ಕೂಲಿ ರೂಗಳಲ್ಲಿ ಅಂದರೆ ರೂಪಾಯಿಗಳಲ್ಲಿ ಅದೇ ರೀತಿ ವ್ಯಕ್ತಿಗಳ ಸಂಖ್ಯೆ ಈ ಒಂದು ಎಫ್ ಅಂತಕ್ಕಂಥ ಸಂಕೇತಾಕ್ಷರದಿಂದ ಸೂಚಿಸ್ತೇವೆ.
ಇಲ್ಲಿ ನೋಡಿ, ಕೂಲಿ ರೂಪಾಯಿಗಳಲ್ಲಿ ನಾವು ಏರಿಕೆ ಕ್ರಮದಲ್ಲಿ ಬರ್ಕೊಳ್ಳೋಣ. ಫಸ್ಟ್ 20, 30, ವ್ಯಕ್ತಿಗಳ ಸಂಖ್ಯೆ ಎಷ್ಟರ? 5. ಹಾಗೆ 30, 40, 6 ಜನ ಇದ್ದಾರೆ. 40, 50, 11, 50, 60, 21 ಜನ. ಹಾಗೆ 60, 70, 7 ಜನ ಇದ್ದಾರೆ. ಇದನ್ನು ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈಗ ನಾವುಗಳನ್ನು ಏನ್ ಮಾಡ್ಬೇಕನ್ನೋ ಹಾಗಿದ್ರೆ ಈ ಒಂದು CF ಸಂಚಿತ ಆವೃತ್ತಿ ಅಂತ ಕರಿತೇವೆ ನಾವು ಅದಕ್ಕೆ. ಯಾವ್ದ್ರಿ? ಸಂಚಿತ ಆವೃತ್ತಿ ಅಥವಾ CF cumulative frequency ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಈಗ ನೋಡಿ, ಯಾವ ರೀತಿ ಸಂಚಿತ ಆವೃತ್ತಿಯನ್ನು ಕಂಡುಹಿಡಿಬೇಕಂತಂದ್ರೆ ಈ 5ಕ್ಕೆ 5, 5 6 11, 11 11 22, 22 21 43, 43 ಪ್ಲಸ್ 7 ಇಲ್ಲಿ 50. ಹೌದಾ? ಇದನ್ನು ನಾವು ಸಂಚಿತ ಆವೃತ್ತಿ ಅಥವಾ CF ಅಂತ ಕರಿತೇವೆ. ಈ ಒಟ್ಟು ವಿದ್ಯಾರ್ಥಿಗಳ ವ್ಯಕ್ತಿಗಳ ಸಂಖ್ಯೆಯನ್ನು ಕೂಡಿಸಿದಾಗ ನೋಡಿ, ಇಲ್ಲಿ 5 6 11, 11 2 22, 22 1 21, 43, 43 ಪ್ಲಸ್ 1 7, ಇಲ್ಲಿಗೆ 50 ಆಗುತ್ತದೆ. ಎನ್ ಎಷ್ಟು? ಎನ್ ಈಕ್ವಲ್ ಟು 50. ಆದರೆ ಇದ್ರ ಮೇಲ್ಗಡೆನೆ 50 ಈ ಕಾಲಮ್ನಿಂದ ಈ ಕಡೆ ಆಗ್ತಲ್ಲ, ಅದನ್ನು ನಾವು ಏನಂತೇವೆ? ಸಂಚಿತ ಆವೃತ್ತಿ. ಇರ್ತಕ್ಕಂಥ ಡಾಟಾಗಳನ್ನು ಸಂಕ್ಷಿಪ್ತ ಮಾಡ್ತಕ್ಕಂಥದಕ್ಕೆ ನಾವೇನಂತ ಕರಿತೇವೆ ಅಂತಂದ್ರೆ ಸಂಚಿತ ಆವೃತ್ತಿಗಳಂತ ಕರಿತೇವೆ. ಇಲ್ಲಿ ಈಗ ನಾವೇನ್ ಮಾಡ್ಬೇಕಂತಂದ್ರೆ ಫಸ್ಟ್ ತಿಳ್ಕೊಳ್ಬೇಕಾಗಿದ್ದು ಈ NF ಇದರಲ್ಲಿ ಯಾವುದು ಮಧ್ಯಂಕ ಆಗ್ತದೆ ಅಂತಕ್ಕಂಥದ್ದು ನಾವು ಕಂಡುಕೊಳ್ಬೇಕು. ಇಲ್ಲಿ ನೋಡಿ, ಮಧ್ಯಂಕ ಆಗೋದಕ್ಕೆ ನಾವು ಒಂದು ಸೂತ್ರದ ಪ್ರಕಾರ ಏನಂತಾರೆ, ಇಲ್ಲಿ ಎನ್ ಡಿವೈಡೆಡ್ ಬೈ 2 ಅಂತಂದ್ರೆ ಈಕ್ವಲ್ ಟು ನೋಡಿ, ಎನ್ ಅಂತಂದ್ರೆ ನಂಬರ್ಸ್ ಎಷ್ಟಿವೆ? 50 ಇದೆ. ಇಲ್ಲಿ 50ಕ್ಕೆ 50 ಭಾಗಿಸು ಎಷ್ಟಿದೆ? ಈ ಸೂತ್ರ ಪ್ರಕಾರ ಎರಡಿದೆ, ಹೌದಾ? ಎರಡು ಒಂದ್ಲೆ ಎರಡು, 25ಲೆ 50 ಹೋಗ್ತದ. ಇಲ್ಲಿ ನಮ್ಗೆ ಎಷ್ಟು ಬಂತು? 25. ಏನ್ರಿ, ಎನ್ ಅಂತಂದ್ರೆ ಎಷ್ಟು? 25. ಇದಕ್ಕೇನಂತ ಮೀಡಿಯಂ ಕ್ಲಾಸ್ ಅಂತ ಕರಿತೇವೆ ಇದಕ್ಕೆ, ಅಥವಾ ಮಧ್ಯಾಂಕ ಅಂತ ಕರಿತೇವೆ, ಹೌದಾ? ಈ ಮಧ್ಯಾಂಕ ಇಲ್ಲಿ ನೋಡ್ರಿ, ಇದು 25 ಸಿಕ್ತು. ಈಗ ಇದಕ್ಕೆ ಒಂದು ನಾವೇನ್ ಮಾಡ್ಬೇಕಂತಂದ್ರೆ ಒಂದು ಸೂತ್ರ ಇದೆ. ಈ ಸೂತ್ರ ನಾವು ಬರಿಬೇಕಾಗಿರ್ತಕ್ಕಂಥದ್ದು. ಈ ಸೂತ್ರದಲ್ಲಿ ನೋಡಿ, ಸೂತ್ರ ಈಕ್ವಲ್ ಟು ಎಲ್ ಪ್ಲಸ್ ಬ್ರ್ಯಾಕೆಟ್ದಲ್ಲಿ N divided by 2 minus CF divided by F. ಇದು ಸೂತ್ರ. ಇದಕ್ಕೆ ಹೋಲ್ ಬ್ರ್ಯಾಕೆಟ್ ಇಂಟು ಎಚ್. ಈ ಒಂದು ಸೂತ್ರ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಈ ಸೂತ್ರ ಪ್ರಕಾರ ಫಸ್ಟು ನಾವೇನಂದ್ರೆ ಇದು ಬಿಡಿಸ್ಕೊಳ್ಳೋಣ ಫಸ್ಟ್. ಇಲ್ಲಿ ಫಸ್ಟು ಎಲ್ ಅಂತಂದ್ರೆ ಏನು ಅಂತಂದ್ರೆ, ಎಲ್ ಅಂತಂದ್ರೆ 50. ಇದು ಯಾವ 50 ಅಂತಂದ್ರೆ ಮಧ್ಯವರ್ಗದ ಕೆಳಮಿತಿ. ಮಧ್ಯ ವರ್ಗದ ಕೆಳಮಿತಿ, ಬ್ರಾಕೆಟ್ ಕ್ಲೋಸ್. ಅದೇ ರೀತಿ CF, ಇಲ್ಲಿ CF equal to ಅಂತಂದ್ರೆ ಮಧ್ಯವರ್ಗದ ಹಿಂದಿನ ಸಂಚಿತ ಆವೃತ್ತಿ 22. ಮಧ್ಯ ವರ್ಗದ ಹಿಂದಿನ ಸಂಚಿತ ಆವೃತ್ತಿ CF ಬಿಡಿಸ್ಕೊಂಡೆವ. ಇಲ್ಲಿ ಎಫ್ ಅಂತಂತಂದ್ರೆ F is equal to 21. 21 ಏನ್ ಹತ್ರ ಮಧ್ಯವರ್ಗದ ಆವೃತ್ತಿ, ಮಧ್ಯ ವರ್ಗದ ಆವೃತ್ತಿ. ನೆಕ್ಸ್ಟು ಈ ಎಚ್, ಈ ಎಚ್ ಅಂತಂತಂದ್ರೆ ಇದು 10 ಆಗಿರ್ತಕ್ಕಂಥದ್ದು, ವರ್ಗಾಂತರ ಅಂತ ಕರಿತೀವಿ, ವರ್ಗಾಂತರ. ಹೌದಾ? ಇಲ್ಲಿ ನೋಡಿ, ಫಸ್ಟು ಇದನ್ನು ನಾವು ಸೂತ್ರದಲ್ಲಿ ಬಿಡಿಸ್ಕೊಂಡೆವು. ಈ ಸೂತ್ರ ಸ್ವಲ್ಪ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ಈ ಮಧ್ಯಾಂಕ 25 ಇದೆ. ಈ ಸೂತ್ರ ನೋಡಿ, ಎಲ್ ಪ್ಲಸ್ ಬ್ರಾಕೆಟ್ ಅಲ್ಲಿ N divided by 2 minus C F divided by F whole bracket into H. ಇಲ್ಲಿ ಎಲ್ ಅಂತಂತಂದ್ರೆ ಮಧ್ಯಮ ವರ್ಗದ ಕೆಳಮಿತಿ. ಫಸ್ಟ್ ಮಧ್ಯಮ ವರ್ಗ 25. ಈ ಸಂಚಿತ ಆವೃತ್ತಿ ಎಲ್ಲಿ ಬರ್ತದೆ ಅಂತಂತಂದ್ರೆ ಈ 20 ಮತ್ತು 42ರ ಮಧ್ಯದಲ್ಲಿ ಈ 25 ಬರ್ತದೆ ಅಲ್ಲ, ಆ ಕಾರಣಕ್ಕಾಗಿ ಇಲ್ಲಿ ನಮ್ಗೆ ಅಂತಂದ್ರೆ ಈ ಹಂತದಲ್ಲಿ ನಾ ಗೆರೆ ಹಾಕ್ತಕ್ಕಂಥ ಹಂತದಲ್ಲಿ ಇದು ಮಧ್ಯಾಂಕವನ್ನು ಬರ್ತಕ್ಕಂಥದ್ದು, ಮಧ್ಯಾಂಕವನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ನೋಡಿ, ನಮ್ದು ಆನ್ಸರ್ ಬರಬೇಕಾಗಿದ್ದು 50 ಮತ್ತು 60ರ ಮಧ್ಯದಲ್ಲಿ. ಇಲ್ಲಿ ನಾವು ಇದರ ಉತ್ತರವನ್ನು ಕಂಡುಕೊಳ್ಬೇಕು. ನಾನು ಸುಮ್ಮನೆ ನಿಮಗೆ ನೆನಪಿಗೋಸ್ಕರ ಬರೀತೀನಿ. ಉತ್ತರ ಈ 50 ಮತ್ತು 60ರ ಮಧ್ಯದಲ್ಲಿ ಬರಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಎಲ್ ಅಂತಂದ್ರೆ ಮಧ್ಯಮ ವರ್ಗದ ಕೆಳಮಿತಿ. ಇಲ್ಲಿ ನಾವು ಈ ವರ್ಗಗಳಲ್ಲಿ ಕೆಳಮಿತಿ ಮತ್ತು ಮೇಲ್ಮಿತಿ ಅಂತ ಕರಿತೇವೆ ವರ್ಗಾಂತರಗಳಲ್ಲಿ. ಇಲ್ಲಿ 20 ಕೆಳಮಿತಿ ಅಂತ ಕರಿತೇವೆ, ಇಲ್ಲಿ 30 ಏನಂತ ಕರಿತೇವೆ ಅಂತಂದ್ರೆ ಮೇಲ್ಮಿತಿ ಅಂತ ಕರಿತೇವೆ. ಇದು 20 ಕೆಳಮಿತಿ, 30 ಮೇಲ್ಮಿತಿ. ಮುಂದಿನ ವರ್ಗದಲ್ಲಿ 30 ಕೆಳಮಿತಿ ಆಗ್ತದೆ, 40 ಮೇಲ್ಮಿತಿ ಆಗ್ತದೆ. ಹೀಗೆ ಮುಂದಿನ ವರ್ಗದಲ್ಲಿ ಮತ್ತೆ 40 ಮೇಲ್ಮಿತಿ ಇದ್ದಿದ್ದನ್ನು ಕೆಳಮಿತಿ ಆಗ್ತದೆ, ಕೆಳಮಿತಿ, ಹೌದಾ, ಮೇಲ್ಮಿತಿ ಆಗ್ತದೆ. ಆ ಕಾರಣಕ್ಕಾಗಿ ಈ ಮಧ್ಯ ವರ್ಗದ ಕೆಳಮಿತಿಯನ್ನು ನಾವು ಇಲ್ಲಿ 50 ಅಂತ ತೊಗೊಂಡಿದ್ದೇವೆ. ಅಲ್ಲ ಅಂತಂದ್ರೆ ಎಷ್ಟ್ರಿ? 50 ಮಧ್ಯ ವರ್ಗದ ಕೆಳಮಿತಿ. CF ಅಂತಂದ್ರೇನು? ಮಧ್ಯ ವರ್ಗದ ಹಿಂದಿನ ಸಂಚಿತ ಆವೃತ್ತಿ. ಈ ಮಧ್ಯ ವರ್ಗದ ಅಂದ್ರೆ 43ರದ, ಇದ್ರ ಹಿಂದಿನ ಸಂಚಿತ ಆವೃತ್ತಿ ಅಂತಂತಂದ್ರೆ ಈ 22, ಹೌದಾ? ಮಧ್ಯ ವರ್ಗದ ಹಿಂದಿನ ಸಂಚಿತ ಆವೃತ್ತಿ ಎಷ್ಟು? CF ಅಂದ್ರೆ 22. ಇಲ್ಲ ಹಾಕ್ಲತ್ತಿಲ್ಲ, 22. ನೆಕ್ಸ್ಟ್ F ಅಂತಂದ್ರೆ ಈಕ್ವಲ್ ಟು 21, ಮಧ್ಯವರ್ಗದ ಆವೃತ್ತಿ. ಅಂದ್ರೆ ಇಲ್ಲಿ ನೋಡಿ, F ಅಂತ ಹೇಳಿ ಮಧ್ಯವರ್ಗದ ಆವೃತ್ತಿ ಯಾವುದು? 21. ನೆಕ್ಸ್ಟ್ H ಅಂತಂತಂದ್ರೆ ಈ H ಇದೆಯಲ್ಲ, ಇದಕ್ಕೆ ನಾವು ವರ್ಗಾಂತರ ಅಂತ ಕರಿತೇವು 10. ಎಲ್ಲಿ 10, ಎಲ್ಲಿದ್ 10 ತಗೊಂಡೇವು ಅಂತಂತಂದ್ರೆ ನೋಡಿ, 20 ಮತ್ತು 30ರ ನಡುವರ್ಕೆ 10, 30 ಮತ್ತು 40 ನಡುವರ್ಕೆ 10 ಬರ್ತದೆ. ಯಾವ ರೀತಿ ಅಂತಂದ್ರೆ ನೋಡಿ, 30ರಲ್ಲಿ 20 ಕಳೀರಿ 10 ಬರುತ್ತೆ, 40ರಲ್ಲಿ 30 ಕಳೀರಿ 10 ಬರುತ್ತೆ, 50ರಲ್ಲಿ 40 ಕಳೀರಿ 10 ಬರುತ್ತೆ, 60ರಲ್ಲಿ 50 ಕಳೀರಿ 10, 70ರಲ್ಲಿ 10 ಕಳೀರಿ 60. ಆ ಕಾರಣಕ್ಕಾಗಿ H ಅಂತಂದ್ರೆ ಏನು? 10 ವರ್ಗಾಂತರ ಅಂತ ನಾವು ಕರಿತೇವೆ. ಈಗ ವಿದ್ಯಾರ್ಥಿಗಳ ಸೂತ್ರವನ್ನು ನಾವು ಬಿಡಿಸ್ಕೊಂಡೇವೆ. ಈಗ ಈ ಸೂತ್ರದ ಪ್ರಕಾರ ನಾವೇನ್ ಮಾಡ್ಬೇಕಂತ ಹೋಗದೆ ಈಗ ಲೆಕ್ಕ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇದಕ್ಕೆ ಮಧ್ಯಾಂಕ ಅಥವಾ ಮೀನ್ ಅಂತ ಇಲ್ಲೇ ಬರೀತೀವಿ ನೋಡ್ರಿ. ಮೀಡಿಯಂ ಅಂತ ಕರೀತಾರೆ. ಈ ಮೀಡಿಯಂ ಈಕ್ವಲ್ ಟು ಈ ಸೂತ್ರ ಹೆಂಗಿದೆ ಹಂಗೆ ಮಾಡೋಣ. ಈ ಸೂತ್ರ ಪ್ರಕಾರ ನೋಡಿ, ಇದನ್ನು ಈ ಕಡೆ ಮೀಡಿಯಂ ಎಲ್ ಅಂದ್ರೆ ಎಷ್ಟು? 50 ಪ್ಲಸ್ ಇಲ್ಲಿ ಬ್ರ್ಯಾಕೆಟ್ದಲ್ಲಿ ಎನ್ ಡಿವೈಡೆಡ್ ಬೈ 2 ಅಂತಂದ್ರೆ ಎಷ್ಟು? 25, 25 ಮೈನಸ್ CF ಅಂತಂದ್ರೆ ಎಷ್ಟು? 22 ಡಿವೈಡೆಡ್ ಬೈ ಎಫ್ ಅಂತಂದ್ರೆ ಇಲ್ಲೇನು 21, ಹೋಲ್ ಬ್ರ್ಯಾಕೆಟ್ ಇಂಟು ಎಚ್ ಅಂತಂದ್ರೆ ಗುಡಿಲೆ 10. ಹೌದಾ? ಈ ರೀತಿ ನಾವು ಬಿಡಿಸ್ಕೊಂಡೆವು. ನೆಕ್ಸ್ಟ್ ಮೀಡಿಯಂ 50ಕ್ಕೆ 50 ಪ್ಲಸ್ 25ರಲ್ಲಿ ಮೈನಸ್ 22 ತೆಗೆದ್ರೆ ಇಲ್ಲೇನು ಬರ್ತದೆ ಅಂತಾರೆ ಬ್ರ್ಯಾಕೆಟ್ 3 ಬರುತ್ತೆ. ಇಲ್ಲಿ 21ಕ್ಕೆ 21 ಇಡಬೇಕು, ಬ್ರ್ಯಾಕೆಟ್ ಕ್ಲೋಸ್ ಇಂಟು ಎಷ್ಟು? 10. ನೆಕ್ಸ್ಟ್ ಮುಂದುವರೆದು ಏನ್ ಮಾಡ್ಬೇಕಂತಂದ್ರೆ 50ಕ್ಕೆ 50 ಪ್ಲಸ್ ಇದು ಬ್ರ್ಯಾಕೆಟ್ ಅನ್ನು ಓಪನ್ ಮಾಡಿಕೊಂಡು 3 ಹತ್ತಲೆ ಎಷ್ಟು? 3 ಹತ್ತಲೆ 30, ಬ್ರ್ಯಾಕೆಟ್ ಓಪನ್ ಆಯ್ತು. ಈ ಡಿವೈಡೆಡ್ ಬೈ ಅಂದ್ರೆ 21, 21 ಹಾಗೆ ಇಡೋಣ. ಇದು ಈ ಕಡೆ ಬರೀತೀವಿ ನೋಡಿ, ಇದನ್ನೇ ಮುಂದುವರೆದ ಭಾಗ ಕಂಟಿನ್ಯೂಟಿ. ಇಲ್ಲಿ ಈಕ್ವಲ್ ಟು 50 ಪ್ಲಸ್ ಇಲ್ಲೇನಿದೆ ಅಂತಂತಂದ್ರೆ ನಾವು ಈ 30ರಲ್ಲಿ 20 ಏನ್ ಮಾಡ್ಬೇಕಂತಂತಂದ್ರೆ ಭಾಗಿಸ್ಬೇಕು. ಯಾವ ರೀತಿ ಅಂತಂದ್ರೆ ಇಲ್ಲಿ ಒಂದು ಸಣ್ಣ ನಿಮ್ಗೆ ಮಾಹಿತಿ ಕೊಡ್ತೀನಿ. 21 ಬಾಗಿಲೆ 30 ನೋಡ್ರಿ, ಒಂದಕ್ಕೆ ಒಂದು 21, ಈ ಕಡೆ ಮೂರಲ್ಲಿ ಹತ್ತು, ಈ ಕಡೆ ಹತ್ತೈತು, ಹತ್ತರಲ್ಲಿ ಒಂದು ಒಂಬತ್ತು, ಇಲ್ಲಿ ಎರಡು ಉಳಿತು 0. ಆ ಕಾರಣಕ್ಕಾಗಿ ಇಲ್ಲಿ 21ರಲ್ಲಿ 9 ಹೋಗಲ್ಲ, ಇಲ್ಲಿ ಪಾಯಿಂಟ್ ಕೊಡಬೇಕು, ಇಲ್ಲಿ 0 ಇಟ್ಕೋಬೇಕು. ಎಷ್ಟಾಗ್ತದೆ ಇಲ್ಲಿ? 21 ಮಗ್ಗಿ ನಾಲ್ಕೊಂದು ಬರುತ್ತನ ಓದ್ಬೇಕು. ಇಲ್ಲಿ 4 ಬರುತ್ತೆ, 1.4. ಇದು ಎಷ್ಟು ಹೋಗುತ್ತೆ ಅಂತಂದ್ರೆ 21 ನಾಲ್ಕಲೆ 84, ಈ ಕಡೆ ಈ ಕಡೆ ಒಂದು ತೊಗೊಂಡ್ರೆ ಹತ್ತಾಗ್ತಾ, ಹತ್ತರಲ್ಲಿ ನಾಲ್ಕು ಆದ್ರೆ ಆರು ಉಳಿತು, ಇಲ್ಲಿ 0. ಅಂದ್ರೆ ಇಲ್ಲಿ ಮುಂದೆ ಡಿಜಿಟ್ ಡಿಜಿಟ್ ಬರ್ತದ. ನಾವು ಬಿಡಿಸ್ಕೊಂಡಾಗ ಎಷ್ಟು ಬರುತ್ತೆ ಅಂತಂತಂದ್ರೆ ಇದನ್ನು ಬಿಡಿಸ್ಕೊಂಡಿದ್ದಾಗ ಟೋಟಲ್ ಆಗಿ 1.4 ಬರುತ್ತೆ ಆನ್ಸರ್. ಇಲ್ಲಿ ಈಕ್ವಲ್ ಟು 50ಕ್ಕೆ 50 ಪ್ಲಸ್ 1.43 ಬರುತ್ತೆ. ನೆಕ್ಸ್ಟು ಈಕ್ವಲ್ ಟು 50 ಪ್ಲಸ್ 51.43 ಅಂತಂದ್ರೆ ಮಧ್ಯಾಂಕ ಅಥವಾ ನಾವು ಇಂಗ್ಲಿಷ್ನಲ್ಲಿ ಮೀಡಿಯಂ ಅಂತ ಕರಿತೇವೆ. 51.43, ಇದು ಮಧ್ಯಾಂಕ ಆನ್ಸರ್. ಈ ನೋಡಿ 51.43 ಅಲ್ಲಿ ನಾವು ಬರ್ಬೇಕು, ಉತ್ತರ ಬರ್ಬೇಕಂತ ಹೇಳಿನಲ್ಲ. ನೋಡಿ 50ರಿಂದ 60ರ ಮಧ್ಯದಲ್ಲಿ ಬರ್ಬೇಕಂತ ಹೇಳಿದಿ. ಇಲ್ಲಿ 51 ಮ್ಯಾಕ್ 51 ಪಾಯಿಂಟ್ 52, 53, 54, 55, 56, 57, 58, 59ರ ತನಕ ಬರ್ತಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಉತ್ತರ 51.43, ಇದು ಸರಿಯಾದಂತ ಉತ್ತರವಾಗಿರ್ತಕ್ಕಂಥದ್ದು. ಈ ರೀತಿ ತಾವುಗಳನ್ನು ಈ ಒಂದು ಪರೀಕ್ಷೆಯಲ್ಲಿ ಈ ಬಿಡಿಸಿದ್ದೇ ಆಗಿದ್ದಾದ್ರೆ ತಮ್ಗೆ ಏನಾಗ್ತದೆ ಅಂತಂದ್ರೆ 6 ಅಂಕಗಳನ್ನು ತಾವು ಪಡ್ಕೊಳ್ಬಹುದು. ಈ ಒಂದು ರೀತಿಯ ಈ ಒಂದು ಪ್ರಾಬ್ಲಮ್ಸ್ ಅನ್ನು ಈ ರೀತಿ ಬಿಡಿಸಬೇಕು. ಈ ಅತ್ಯಂತ ಸರಳ ರೀತಿ, ಅತ್ಯಂತ ಸಂಕ್ಷಿಪ್ತ ವಿಧಾನದಿಂದ ನಾನು ಬಿಡಿಸಿದ್ದೇನೆ. ಅದರಲ್ಲಿ ನಿಮಗೆ ಈ ಒಂದು ತರಗತಿಯಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂತಂತಂದ್ರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡುವುದರ ಮುಖಾಂತರ ತಾವುಗಳನ್ನು ಇದರ ಉತ್ತರವನ್ನು ಮತ್ತೆ ಸರಿಯಾಗಿ ಪಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಈ ವಿಡಿಯೋ ಇಲ್ಲಿವರೆಗೂ ಯಾರು ವೀಕ್ಷಣೆ ಮಾಡಿದ್ರಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕ್ಲಾಸು ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.